Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ತುಂಬಾ ವಿಶೇಷವಾದಂಥ ವಿಡಿಯೋ ಇದೆ. ಸೊ ದಯವಿಟ್ಟು ವಿಡಿಯೋನ ಮಿಸ್ ಮಾಡ್ಕೋಬೇಡಿ ಯಾರೂ. ಹಾಗೆ ನಮ್ಮ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಕೂಗು ನಮ್ಮ ಸರ್ಕಾರಕ್ಕೆ ಕೊನೆಗೂ ತಲುಪ್ತು ಅಂತಲೇ ಹೇಳ್ಬೋದು. ಸೊ ಹೀಗಾದರೆ ಏನಿದೆ ಇದೊಂದು ವಿಶೇಷ ವಿಡಿಯೋದಲ್ಲಿ ಅಂತ ತಮಗೆಲ್ಲರಿಗೂ ಕ್ಯೂರಿಯಾಸಿಟಿ ಇದೆ ಅಂತ ಅನ್ಕೋತೀನಿ. ಸೊ ನಮ್ಮ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಗೌರವಧನದ ಬಗ್ಗೆ ಆಗಿರ್ಬೋದು, ನಮ್ಮ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಸಿ ಮತ್ತು ಡಿ ದರ್ಜೆಯ ಗ್ರೂಪಿಗೆ ಪರಿಗಣಿಸೋದಾಗಲಿ, ಅಥವಾ ಇವರದ ಒಂದು ಹುದ್ದೆನ ಸರ್ಕಾರಿ ನೌಕರರು ಎಂದು ಪರಿಗಣಿಸೋದಾಗಿರ್ಬೋದು, ಅಥವಾ ಮಿನಿ ಅಂಗನವಾಡಿ ಕೇಂದ್ರಗಳಿಗೆ ಸಾಕಷ್ಟು ಕಡೆ ಹೆಲ್ಪರ್ಸ್ ಇಲ್ಲ, ಸೊ ಅಲ್ಲಿ ಭರ್ತಿಗಾಗಿರ್ಬೋದು, ಇದೇ ಥರ ತುಂಬ ಹತ್ತು ಹಲವಾರು ಬೇಡಿಕೆಗಳ ಇವರ ಒಂದು ಸುಮಾರು ದಿನದಿಂದ ಪ್ರತಿಭಟನೆಗಳು ನಡೀತಾನೆ ಬಂದಿತ್ತು. ಸದ್ಯ ಅದಕ್ಕೆ ಇವಾಗ ಪ್ರತಿಫಲ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಖುದ್ದಾಗಿ ನಮ್ಮ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಹಾಗೆ ಇವರ ಒಂದು ಸಂಘದ ಸದಸ್ಯರೆಲ್ಲ ಸೇರಿ ಖುದ್ದಾಗಿ ಮುಖ್ಯಮಂತ್ರಿಗೆ ಭೇಟಿ ನೀಡಿದ್ದಾರೆ. ಸೊ ನಮ್ಮ ಸಿದ್ದರಾಮಯ್ಯ ಸರ್ ಕೂಡ ಇವರ ಎಲ್ಲ ಬೇಡಿಕೆಗೂ ಸಕಾರಾತ್ಮಕವಾಗಿ ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಇವಾಗ ನಮ್ಮ ಸರ್ಕಾರದಿಂದ ಲೇಟೆಸ್ಟ್ ಅಪ್ಡೇಟ್ ಏನು, ಹಾಗೆ ಇವರ ಬೇಡಿಕೆಗಳಿಗೆ ಏನೇನೆಲ್ಲ ಕ್ರಮ ಕೈಗೊಳ್ಳಲಾಗಿದೆ ನಮ್ಮ ಸರ್ಕಾರದಲ್ಲಿ ಅನ್ನೋದು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ದೀರಾ ತಮ್ಮೆಲ್ಲರಿಗೂ thank you so much. ಆದರೆ ವಿಡಿಯೋ ಕೊನೆವರೆಗೂ ನೋಡಿ. ನಿಮ್ಮ ಫ್ಯಾಮ್ಲಿಯಲ್ಲಿ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ ಯಾರೇ ಅಂಗನವಾಡಿ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದರೆ ಅವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ತಿಳಿಸಿ. ಸೊ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಇತ್ತೀಚಿನ ದಿನಗಳಲ್ಲಿ ತುಂಬಾ ಪ್ರತಿಭಟನೆ ನಡೆಸಿದ್ರು. ಹಾಗೆ ಅವರಿಗೆ ನಮ್ಮ ಸರ್ಕಾರ ಭರವಸೆ ಅಷ್ಟೇ ಕೊಡ್ತು, ಆದರೆ ಅವರ ಬೇಡಿಕೆಗಳು ಯಾವುದೇ ರೀತಿ ಕಾರ್ಯರೂಪಕ್ಕೆ ಬಂದಿರಲಿಲ್ಲ. ಅದೇ ಪ್ರಕಾರ ಹಾಗೆ ಗುಜರಾತಿನಲ್ಲಿ ಕೋರ್ಟು ತೀರ್ಪು ಕೊಡ್ತಲ್ವಾ, ಏನು ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು, ಹಾಗೆ ಅವರ ಗೌರವಧನ ಕೂಡ ಹೆಚ್ಚಳ ಮಾಡಿದ್ರು. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಸರ್ಕಾರಿ ನೌಕರರು ಎಂದು ಪರಿಗಣಿಸಬೇಕು, ಹಾಗೆ ಅವರ ಗೌರವಧನ ಹೆಚ್ಚಳದ ಬಗ್ಗೆ ಅಂತೂ ಕ್ರಮ ಕೈಗೊಳ್ಳಲಾಗಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಹಾಗೆ ಇವರು ಎಲ್ಲ ನಮ್ಮ ರಾಜ್ಯದ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳನ್ನು ಸರ್ಕಾರಿ ನೌಕರರೆಂದು ಅವರು ಕೊಟ್ಟಿರುವ ಭರವಸೆ ಪ್ರಕಾರ ಕಾರ್ಯರೂಪಕ್ಕೆ ಬಂದಿದ್ರೆ ಅದಿಷ್ಟೇ ಸಾಕು ಇವಾಗ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ. ಅದೇ ರೀತಿ ಇನ್ನೊಂದು ಪಾಯಿಂಟ್ ಏನಪ್ಪ ಅಂದರೆ, ಇವರಿಗೆ ಸಿ ಮತ್ತು ಡಿ ದರ್ಜೆಯ ಗ್ರೂಪಿನವರಾಗಿ ಪರಿಗಣಿಸಬೇಕು. ಸೊ ಸಿ ಮತ್ತು ಡಿ ದರ್ಜೆಯ ಗ್ರೂಪಿನವರಂದರೆ ಅವರಿಗೆಲ್ಲ ಸ್ಟಾರ್ಟಿಂಗ್ ಸಂಬಳನೇ 32,000 ಈ ಥರ ಜಾಸ್ತಿ ಇರುತ್ತೆ. ಸೊ ಇವರಿಗೇನಾದರೂ ಅಂಗನವಾಡಿ ವರ್ಕರ್ಸ್ಗಳಿಗೇನಾದರೂ ಸಿ ಮತ್ತು ಡಿ ದರ್ಜೆಯ ನೌಕರರಾಗಿ ನಮ್ಮ ಸರ್ಕಾರ ಪರಿಗಣಿಸಿ ಕ್ರಮ ಆಲ್ರೆಡಿ ಕೈಗೊಂಡಿದ್ದೀವಿ ಅಂತ ಹೇಳಿದರೆ ಕಾರ್ಯರೂಪಕ್ಕೆ ತಂದರೆ, ಸೊ ಇವಾಗ ಈ ಸದ್ಯದಲ್ಲಿ ಇರುವಂತಹ ಇವರ ಒಂದು ಗೌರವಧನ ಇದೆಯೋ ಸೊ ಅದು 1 to double ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಸಿ ಮತ್ತು ಡಿ ದರ್ಜೆಯ ಗ್ರೂಪಿನವರಾಗಿ ಪರಿಗಣಿಸಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಹಾಗೆ ಅದೇ ಪ್ರಕಾರ ನಮ್ಮ ಸರ್ಕಾರನೇ ಖುದ್ದಾಗಿ ಏನು ತಿಳಿಸ್ಕೊಟ್ಟಿದೆ ಅಂದರೆ, ಎಲ್ಲ ಅಂಗನವಾಡಿ ವರ್ಕರ್ಸ್ಗಳಿಗೆ ಮೆಡಿಕಲ್ ಫೆಸಿಲಿಟೀಸ್ ಕೂಡ ಏನೇನು ಹೇಳಿದ್ರು ಅದು ಎಲ್ಲ ಮುಂದುವರಿಸ್ತೀವಿ. ಅದೇ ಪ್ರಕಾರ ಅವರ ಗ್ರ್ಯಾಚ್ಯುಟಿ ಏನೇನು ಬಾಕಿ ಇದೆಯೋ ಅದ್ರ ಬಗ್ಗೆನೂ ನಾವು ಚಿಂತನೆ ನಡೆಸ್ತಾ ಇದ್ದೀವಿ. ಯಾವುದೇ ಥರ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಯಾರು ಕೂಡ ಅಂತ ಕೂಡ ಹೇಳಿದ್ದಾರೆ. ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಒಂದು ಮೊನ್ನೆ ಅಷ್ಟೇ ಪ್ರತಿಭಟನೆಯಲ್ಲೂ ಕೂಡ ಹೇಳಿದರು. ಏನಂದರೆ, ಕಾಂಗ್ರೆಸ್ ಪಕ್ಷ ನಮಗೆ ಒಂದು ಭರವಸೆಯನ್ನು ಕೊಟ್ಟಿತ್ತು. ಏನು ಅಂದರೆ, ಅದು ಒಂದು 6ನೇ ಗ್ಯಾರಂಟಿ ಮೂಲಕ ನಮಗೆ ಒಂದು ಭರವಸೆ ಕೊಟ್ಟಿತ್ತು. ಅವರು ಹೇಳಿರೋ ಪ್ರಕಾರ 6ನೇ ಗ್ಯಾರಂಟಿ ಜಾರಿಗೆ ತನ್ನಿ, ಹಾಗೆ ನಮ್ಮ ಗೌರವಧನ ಕೂಡ ಹೆಚ್ಚಳ ಮಾಡಿ. ನೀವು ಎಲ್ಲ 5 ಗ್ಯಾರಂಟಿಗಳು ಜಾರಿಗೆ ತಂದಿದ್ದೀರಾ, ನಮಗೆ ಕೊಟ್ಟಿರುವಂತಹ ಭರವಸೆ 6ನೇ ಗ್ಯಾರಂಟಿ ಅದು ಕೂಡ ಜಾರಿಗೆ ತನ್ನಿ ಅಂತ ಮೊನ್ನೆ ಅಷ್ಟೇ ಪ್ರತಿಭಟನೆ ನಡೆಸಿದ್ರು. ಅದ್ರ ಪ್ರಕಾರವಾಗಿ ಇದು 6ನೇ ಗ್ಯಾರಂಟಿ ಜಾರಿಗೆ ಅನ್ಕೋಬೋದು, ಅಥವಾ ಇವರು ಸತತವಾಗಿ ಕೆಲವು ವರ್ಷಗಳಿಂದ ಪ್ರತಿಭಟನೆಗಳು ಮಾಡ್ಕೋತಾನೆ ಬಂದಿದ್ದಾರೆ ಅವರ ಗೌರವಧನ ಹೆಚ್ಚಳದ ಬಗ್ಗೆ. ಸೊ ಅದೆಲ್ಲ ಇವಾಗ ಒಂದು ರೀತಿಲಿ ಈಡೇರ್ತಾ ಇದೆ, ಅವರ ಒಂದು ಪ್ರತಿಭಟನೆಗೆ ಪ್ರತಿಫಲ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ವಿಡಿಯೋ ನೋಡ್ತಾ ಇರೋರು ತಮ್ಮೆಲ್ಲರಿಗೂ ಏನೋ ಒಂದು ಹೇಳ್ತಾ ಇದ್ದಾರಲ್ಲ ಅನ್ಕೋಬೋದು. ಸೊ ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ ಅಥವಾ ತಮ್ನೇಲಲ್ಲೂ ನೀವು ನೋಡಿರ್ತೀರ. ಖುದ್ದಾಗಿ ಎಲ್ಲ ಅಂಗನವಾಡಿ ಸಂಘದ ಅಧ್ಯಕ್ಷರು ಹಾಗೆ ಎಲ್ಲ ಕೆಲವು ಸದಸ್ಯರೆಲ್ಲ ಸೇರಿ ಖುದ್ದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ನೀಡಿದರು. ಹಾಗೆ ಅವರ ಕಷ್ಟಗಳು, ಅವರ ಬೇಡಿಕೆಗಳೆಲ್ಲವೂ ಕೂಡ ಸರ್ಕಾರದ ಮುಂದಿಟ್ಟಾಗ ಅವರು ಎಲ್ಲ ಗಮನಕ್ಕೆ ತಗೊಂಡು ಹೌದು, ನಿಮ್ಮ ಎಲ್ಲ ಬೇಡಿಕೆಗಳು ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಸಕಾರಾತ್ಮಕವಾದಂತಹ ಅವರಿಗೆ ಭರವಸೆನೇ ಕೊಟ್ಟು ನಾವು ಈಗಲೇ ಇಮಿಡಿಯೇಟಾಗಿ ನಾವು ಕ್ರಮ ಕೈಗೊಂಡಿದ್ದೇವೆ, ತಲೆ ಕೆಡಿಸ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ, ಯಾರೂ ಭಯ ಪಡಬೇಡಿ. ಇನ್ನೇನು 7 ಇಲ್ಲ 8 ದಿವಸದಲ್ಲಿ ನಮ್ಮ ರಾಜ್ಯದ ಬಜೆಟ್ ಘೋಷಣೆ ಆಗುತ್ತೆ. ಆ ಟೈಮಲ್ಲಿ ಕೂಡ ನಿಮಗೆ ಅಂತ ಒಂದಿಷ್ಟಿಷ್ಟು ಸೌಲಭ್ಯಗಳಿದೆ, ಹಾಗೆ ನಿಮ್ಮ ಎಲ್ಲ ಬೇಡಿಕೆಗಳು ಕೂಡ ಈಡೇರುತ್ತೆ ಅನ್ನೋ ರೀತಿಲಿ ಭರವಸೆಯನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳು ಸದ್ಯಕ್ಕೆ ಒಂದು ನಿಟ್ಟುಸಿರನ್ನ ಬಿಡ್ತಾ ಇದ್ದಾರೆ. ಸೊ ಸಮಾಧಾನಕವಾಗಿ ಇದ್ದಾರೆ ಇವಾಗ ಸದ್ಯದ ಪರಿಸ್ಥಿತಿಲಿ ಅಂತ ಹೇಳ್ಬೋದು. ತುಂಬ ಕಡೆ ಪ್ರಾಬ್ಲಮ್ ಆಗ್ತಾ ಇರೋದೇನೆಂದರೆ, ಮಿನಿ ಅಂಗನವಾಡಿ ಏನೇನಿದ್ದಾರೆ, ಕೆಲವೊಂದು ಕಡೆ ಸಹಾಯಕಿ ಟೀಚರ್ಸ್ ಆಗಿ ಒಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ, ಎಷ್ಟೊಂದು ದಿನ ಆಯಿತು ಸಹಾಯಕಿರಿಲ್ಲ ಅನ್ನೋ ಥರ ಕಂಪ್ಲೇಂಟ್ಸ್ ತುಂಬ ಬರ್ತಾ ಇದೆ. ಸೊ ನನ್ನ ವಿಡಿಯೋ, ಈ ವಿಡಿಯೋ ಯಾರ್ಯಾರು ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನೀವು ಯಾವ ಜಿಲ್ಲೆಯದವರಾಗಿರಲಿ ಅಥವಾ ನೀವು ಎಲ್ಲೇ ಕೆಲಸ ಮಾಡ್ತಿದ್ರು ನಿಮ್ಮ ಕಡೆ ಏನಾದರೂ ಈ ಥರ ಸಮಸ್ಯೆ ಇದೆಯಾ, ಹೆಲ್ಪರ್ಸ್ ತೊಂದರೆ ಇದೆಯಾ, ಎಷ್ಟೊಂದು ದಿನ ಆಯಿತು ಪೋಸ್ಟ್ ಖಾಲಿಯಾಗಿದೆ, ಯಾರು ಭರ್ತಿ ಆಗೇ ಇಲ್ಲ ಇದುವರೆಗೂ ಅನ್ನೋ ಅಂಥ ತೊಂದರೆಗಳೆಲ್ಲಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ನಿಮ್ಮ ಕಮೆಂಟ್ ಕೂಡ ಸರ್ಕಾರದವರೆಗೂ ತಲುಪುತ್ತೆ. ಸೊ ಎಲ್ಲೆಲ್ಲಿ ಏನೇನು ಯಾವ್ಯಾವ ಥರ ತೊಂದರೆ ಇದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ತುಂಬ ಕಂಪ್ಲೇಂಟ್ ಬರ್ತಾ ಇದೆ ಇತ್ತೀಚೆಗೆ, ಹಾಗಾಗಿ ಈ ಒಂದು ವಿಡಿಯೋದಲ್ಲೇ ತಿಳಿಸ್ತಾ ಇದ್ದೀನಿ. ಆ ಥರ ಏನಾದರೂ ಸಮಸ್ಯೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಎಲ್ಲ ಅಂಗನವಾಡಿ ವರ್ಕರ್ಸ್ಗಳ ಮುಖ್ಯ ಬೇಡಿಕೆ ಅಂದರೆ ಇವರ ಗೌರವಧನ ಹೆಚ್ಚಳದ ಬಗ್ಗೆ ಆಗಿತ್ತು. ಸೊ ಅದು ಕೂಡ ಹೆಚ್ಚಿಗೆ ಮಾಡ್ತೀವಿ ಕಂಪಲ್ಸರಿಯಾಗಿ.
ಆದಷ್ಟು ಬೇಗನೆ ಕಾರ್ಯರೂಪಕ್ಕೆ ತರ್ತೀವಿ ಅಂತ ಕೂಡ ನಮ್ಮ ಸರ್ಕಾರ ತಿಳಿಸಿದೆ. ಸೊ ಯಾರೂ ಭಯಪಡೋಂಥ ಅವಶ್ಯಕತೆ ಇಲ್ಲ. ಎಲ್ಲ ಬರೀ ಹೇಳೋದೇ ಇತ್ತು, ನಮ್ಮ ಗೌರವಧನ ಹೆಚ್ಚಿಗೆ ಮಾಡೋದಿಲ್ಲ, ನಮ್ಮ ಗ್ರ್ಯಾಚ್ಯುವಿಟಿ ಕೊಡೋದಿಲ್ಲ, ಹಾಗೆ ನಮ್ಮನ್ನೆಲ್ಲ ಸರ್ಕಾರಿ ನೌಕರರೆಂದು ಪರಿಗಣಿಸೋದಿಲ್ಲ. ನಾವು ಎಷ್ಟೇ ಕೂಗಿದ್ರು ಪ್ರತಿಭಟನೆ ಮಾಡಿದ್ರೂ ನಮ್ಮ ಕೂಗು ಸರ್ಕಾರಕ್ಕೆ ಕೇಳಿಸೋದಿಲ್ಲ, ಸುಮ್ಮನೆ ಏನಕ್ಕೆ ವಿಡಿಯೋ ಮಾಡ್ತೀರಾ ಅಂತ ಕೆಲವರೆಲ್ಲ ಅನ್ಕೋಬೋದು. ಬಟ್ ಇಷ್ಟು ದಿನ ಏನೇ ಆಗಿರ್ಬೋದು ತಪ್ಪು ಸರ್ಕಾರದ ಕಡೆಯಿಂದ, ಆದರೆ ಇನ್ನು ಮುಂದೆ ಹಾಗಲ್ಲ. ನಿಜವಾಗ್ಲೂ ನಿಮ್ಮ ಬೇಡಿಕೆಗಳ ಬಗ್ಗೆ ನಮ್ಮ ಸರ್ಕಾರ ಕ್ರಮ ಕೈಗೊಂಡಿದೆ, ಆದಷ್ಟು ಬೇಗ ಕಾರ್ಯರೂಪಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನೇನು ಕೆಲವು ದಿನಗಳಲ್ಲಿ ನಿಮ್ಮ ಗೌರವಧನ ಕೂಡ ಹೆಚ್ಚಳದ ಬಗ್ಗೆ ಕೂಡ ಘೋಷಣೆ ಆಗುತ್ತೆ. ಸೊ ಯಾರೂ ಭಯ ಪಡೋಂಥ ಅವಶ್ಯಕತೆ ಇಲ್ಲ. ತಮ್ಮೆಲ್ಲರಿಗೂ ಈ ಮಾಹಿತಿ ತುಂಬಾ ಖುಷಿ ಕೊಡ್ತು ಈ ಒಂದು ವಿಡಿಯೋ ಅಂತ ಭಾವಿಸ್ತೀನಿ. ಸೊ ಆದಷ್ಟು ಬೇಗ ಆದೇಶ ಬರಲಿ ನಮ್ಮ ಸರ್ಕಾರದಿಂದ ಅಂತ ನಾನು ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. Bye.